ಎಲ್ಲರಿಗೂ ನಮಸ್ತೆ. ಮೊದಲನೇದಾಗಿ ಎಲ್ಲರಿಗೂ ಗೌರಿ ಗಣೇಶ ಹಬ್ಬದ ಶುಭಾಶಯಗಳು. ಬಾಗಿನ ನೀಡುವುದು ನಮ್ಮ ಸಂಪ್ರದಾಯದಲ್ಲಿ ಅಪಾರವಾದ ಅರ್ಥವನ್ನು ಹೊಂದಿದೆ. ಇದು ಕೇವಲ ಕಾಣಿಕೆ ಅಲ್ಲ, ಅಕ್ಕ ತಂಗಿಯರ ಪ್ರೀತಿ, ಮಮತೆ, ಬಾಂಧವ್ಯ, ಕುಟುಂಬದ ಒಗ್ಗಟ್ಟಿಗೆ ಹೆಚ್ಚು ಒತ್ತನ್ನು ನೀಡುತ್ತೆ. ಹಾಗೆ ರಕ್ಷಾಬಂಧನವೂ ಸಹ ಸಹೋದರ ಸಹೋದರಿಯರ ನಡುವಿನ ಬಾಂಧವ್ಯವನ್ನು ಗಟ್ಟಿಗೊಳಿಸುತ್ತೆ. ನಮ್ಮ ಹರಿಗೆ ಪರಿವಾರದ ಮಹಿಳಾ ಸದಸ್ಯರಿಗೆ ಅಧ್ಯಕ್ಷರಾದ SK Raghavendra ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಬಾಗಿನ ನೀಡಿದರು. ಹಾಗೂ ಪರಿವಾರದ ಮಹಿಳಾ ಸದಸ್ಯರು ಸಹ ರಕ್ಷಾಬಂಧನ್ ಪ್ರಯುಕ್ತ ಪ್ರಮುಖರಿಗೆ ರಕ್ಷೆ ಕಟ್ಟಿದರು. ಹಾಗೆಯೇ ಎಲ್ಲ ಸಂಘ ಸಂಸ್ಥೆಗಳು ಸಾಮಾಜಿಕ ಕಾರ್ಯಗಳ ಜೊತೆಗೆ ಈ ರೀತಿಯ ಆಚರಣೆಗಳನ್ನು ಒಂದೇ ಕುಟುಂಬದ ಸದಸ್ಯರಂತೆ ಆಚರಿಸುವುದು ಸಹ ಮತ್ತೊಬ್ಬರಿಗೆ ಪ್ರೇರಣೆಯಾಗಿರುತ್ತದೆ ಅಂತ ಹೇಳ್ಬೋದು. ಇಂತಹ ಹಬ್ಬಗಳ ಮೂಲಕ ಸಮಾಜದಲ್ಲಿ ಸಾಂಸ್ಕೃತಿಕ ಮೌಲ್ಯಗಳು ಹಾಗೆ ಮಾನವೀಯತೆ ಮತ್ತು ಸಹೋದರ ಸಹೋದರಿಯರ ಬಂಧ ಇನ್ನಷ್ಟು ಬಲವಾಗುತ್ತದೆ. ಈ ಕಾರ್ಯಕ್ರಮವನ್ನು ಯಶಸ್ವಿಯಾಗಿ ನಡೆಸಿದ ನಮ್ಮ ಹರಿಗೆ ಪರಿವಾರದ ಅಧ್ಯಕ್ಷರಾದ SK Raghavendra ಹಾಗೂ ಈ ಪರಿವಾರದ ಎಲ್ಲ ಸದಸ್ಯರಿಗೂ ಧನ್ಯವಾದಗಳು. ಈ ಯಶಸ್ವಿ ಕಾರ್ಯಕ್ರಮಗಳು ಹೀಗೆ ಮುನ್ನಡೆಯಲಿ ಅಂತ ನಾವು ಆಶಿಸೋಣ. ಯಾರಿಗೆಲ್ಲ ಈ ಮಾಹಿತಿ ಇಷ್ಟ ಆಗಿದೆಯೋ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ತಪ್ಪದೆ ಸಬ್ಸ್ಕ್ರೈಬ್ ಸಹ ಮಾಡಿ. ಧನ್ಯವಾದಗಳು.